ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogsಗೆ ಸ್ವಾಗತ. ನಾನು ಕೋಮಲ. ಫ್ರೆಂಡ್ಸ್, ನಾನು, ನನ್ನ ಮಗಳು ಮತ್ತು ನಮ್ಮ ಮನೆಯವರು ಹಾಸ್ಪಿಟಲಾಗೆ ಬಂದಿದ್ವಿ. ಸೊ ಡಾಕ್ಟರನ್ನು ಕಾಯ್ತಾ ಇದ್ದೀವಿ. ನಾನು ಮತ್ತು ನನ್ನ ಮಗಳಿಗೆ ಕೂಡ ಸ್ಕ್ಯಾನಿಂಗನ್ನು ಮಾಡಿಸ್ಬೇಕಾಗಿತ್ತು, ಅದಕ್ಕೆ ಡಾಕ್ಟರ್ನ ಕಾಯ್ತಾ ಇದ್ದೀವಿ. ಸೊ ಈ ವಿಡಿಯೋಸು ಫ್ರೈಡೇದು ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಯಿತು. ಯಾಕೆ ಅಂದರೆ ನನ್ನ ಮಗಳಿಗೆ ನನಗೆ ತುಂಬ ಹೆಲ್ತ್ ಇಶ್ಯೂಸ್ ಇತ್ತು. ಸೊ ಹಾಗಾಗಿ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಸೊ ಏನು ಹೆಲ್ತ್ ಇಶ್ಯೂಸ್ ಇತ್ತು, ಏನಕ್ಕೆ ಸ್ಕ್ಯಾನ್ ಮಾಡಿಸಿದ್ವಿ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋಸ್ನಲ್ಲಿ ಹೇಳ್ತೀನಿ. ಯಾಕಂದರೆ ಅದ್ರ ಬಗ್ಗೆ ಡೀಟೇಲಾಗಿ ನಾನು ನಿಮಗೆ ತಿಳಿಸ್ಲೇಬೇಕು. ಸೊ ಹಾಗಾಗಿ ಅದನ್ನು ನೆಕ್ಸ್ಟ್ ವಿಡಿಯೋನಲ್ಲಿ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಪಾಪುಗೆ ಕೂಡ ಔಷಧಿ ಕೊಟ್ಟಿದ್ರು, ಔಷಧಿಯನ್ನು ಕುಡಿದ್ಲು. ಹಾಗೆ ನನಗೆ ಕೂಡ ತುಂಬ ಟ್ಯಾಬ್ಲೆಟನ್ನು ಕೊಟ್ಟಿದ್ದರು. ಸೊ ಎಷ್ಟು ಟ್ಯಾಬ್ಲೆಟನ್ನು ಕೊಟ್ಟಿದ್ರು ಅಂತ ಹೇಳಿದ್ರೆ, ಆ ಟ್ಯಾಬ್ಲೆಟ್ ಅಂತೂ ಅಷ್ಟಷ್ಟು ದಪ್ಪ ಇತ್ತು. ಸೊ ಸಖತ್ತು ದಪ್ಪ. ಆ ಟ್ಯಾಬ್ಲೆಟ್ ನೋಡಿದ್ರೆ ಗಂಟಲಲ್ಲಿ ಇಳಿಯುತ್ತಾ, ಹೆಂಗೆ ನುಂಗೋದು ಅಂತ ಅನ್ನಿಸ್ತಾ ಇತ್ತು. ಸೊ ಅಷ್ಟೊಂದು ಮಾತ್ರೆಗಳನ್ನು ಕೊಟ್ಟಿದ್ರು. ಪಾಪುಗೂ ಕೂಡ ಅಷ್ಟೇ ಮಾತ್ರೆಗಳನ್ನು ಕೊಟ್ಟಿದ್ರು, ನನಗೂ ಕೂಡ ಅಷ್ಟೇ ಮಾತ್ರೆಗಳನ್ನು ಕೊಟ್ಟಿದ್ರು. ಮಾತ್ರೆಗಳು ನೋಡೋಕ್ಕೆ ಭಯ ಆಗ್ತಾಯಿತ್ತು, ಇನ್ನು ನುಂಗೋದು ಹೇಗೆ. ಸೊ ನಮಗೆ ಹಾಸ್ಪಿಟಲಲ್ಲೇ ಸಂಜೆ ಆಗಿದ್ದರಿಂದ ಒಂದು 7 ಓ ಕ್ಲಾಕ್ ಆಗೋಯಿತು. ಹಾಗಾಗಿ ನಾವು ಹಾಸ್ಪಿಟಲಿಂದ ವಾಪಸ್ ಊರಿಗೆ ಬರಲಿಲ್ಲ, ನಾವು ಅಲ್ಲೇ ಚನ್ನರಾಯಪಟ್ಟಣದಲ್ಲೇ ನನ್ನ ಫ್ರೆಂಡ್ ಮನೆಗೆ ಹೊರಟೋದ್ವಿ ನಾವು. ಸೊ ನಾನು ತೋರ್ಸೋಕೆ ಹೋಗಿದ್ದು ಚನ್ನರಾಯಪಟ್ಟಣ, ಆದ್ದರಿಂದ ಅಲ್ಲೇ ನನ್ನ ಫ್ರೆಂಡ್ ಮನೆಗೆ ಹೋದ್ವಿ. ನೋಡ್ಬೋದು ನೀವು, ಎಷ್ಟೊಂದು ದಪ್ಪ ದಪ್ಪ ಇದೆ ಟ್ಯಾಬ್ಲೆಟು ಅಂತ ಹೇಳಿ. ಅಪ್ಪ, ನನಗೆ ಟ್ಯಾಬ್ಲೆಟ್ ಅಂದರೆ ಅಲರ್ಜಿ. ಆಲ್ಮೋಸ್ಟ್ ನಾನು ಯಾವಾಗಲೂ ಟ್ಯಾಬ್ಲೆಟನ್ನು ತೊಗೊಳಲ್ಲ, ಆದಷ್ಟು ಅವಾಯ್ಡ್ ಮಾಡ್ತೀನಿ. ಯಾಕೆಂದರೆ ನನಗೆ ಗ್ಯಾಸ್ಟ್ರೈಟಿಸ್ ಇರೋದ್ರಿಂದ ಟ್ಯಾಬ್ಲೆಟನ್ನು ನುಂಗಿದ ತಕ್ಷಣ ಇನ್ನು ಗ್ಯಾಸ್ಟ್ರೈಟಿಸ್ ಜಾಸ್ತಿ ಆಗುತ್ತೆ. ಗ್ಯಾಸ್ಟ್ರಿಕ್ ಮಾತ್ರೆ ತೊಗೊಂಡು ನುಂಗಿದ್ರು ಕೂಡ ಜಾಸ್ತಿನೇ ಆಗುತ್ತೆ. ಹಾಗಾಗಿ ಆದಷ್ಟು ನಾನು ಮಾತ್ರೆಯನ್ನು ನುಂಗೋದನ್ನು ಅವಾಯ್ಡ್ ಮಾಡ್ತೀನಿ. ಶೀತ ಎಲ್ಲ ಆದ್ರಂತೂ ಟ್ಯಾಬ್ಲೆಟೇ ತೊಗೊಳಲ್ಲ. ಆದರೆ ನನಗೆ ಇಷ್ಟೊಂದು ಟ್ಯಾಬ್ಲೆಟನ್ನು ಬರೆದಿದ್ರು, ಹೆಂಗಪ್ಪ ತೊಗೊಳೋದು, ಇದು ನುಂಗಿದ್ರೆ ನಾನು ನಿಜವಾಗ್ಲೂ ಉಳ್ಕೊತೀನ ಅನ್ನೋ ಥರ ಎಲ್ಲ ನಂಗೆ ಅನ್ನಿಸ್ತಾಯಿತ್ತು. ಯಾಕೆಂದರೆ ಗ್ಯಾಸ್ಟ್ರೈಟಿಸ್ ನನಗೆ ಹೆವಿ ಆಗೋಗ್ಬಿಡುತ್ತೆ ಮಾತ್ರೆ ನುಂಗಿದ್ರೆ. ಸೊ ನಮ್ಮನೆಯವ್ರು ಬಿಡ್ತಾ ಇರಲಿಲ್ಲ, ಇಷ್ಟೆಲ್ಲ ದುಡ್ಡು ಕೊಟ್ಟು ತಂದಿದ್ದೀನಿ, ಎಷ್ಟೊಂದು ಅಮೌಂಟ್ ಹಾಕಿದ್ದೀನಿ ಇದಕ್ಕೆ, ನೀನು ನುಂಗಲಿಲ್ಲ ಅಂದರೆ ಅಷ್ಟೇ ಅಂತ. ಏಕೆಂದರೆ ಅವ್ರು ಹಾಸ್ಪಿಟಲಲ್ಲೇ ಕೇಳಿದ್ರು, ನೀನು ನುಂಗ್ತೀಯ ಮಾತ್ರೆ ಅಂದರೆ ಮಾತ್ರ ತೊಗೊತೀನಿ, ಇಲ್ಲಾಂದರೆ ತೊಗೊಳಲ್ಲ ನಾನು, ಸುಮ್ಮನೆ ದುಡ್ಡು ಕೊಟ್ಟು ತೊಗೊಂಡೋಗ್ಬಿಟ್ಟು ಮನೇಲಿ ಬಿಸಾಕೋದಕ್ಕೆ ಏನಕ್ಕೆ ಅಂತ ಹೇಳಿಬಿಟ್ಟು. ಸೊ ಪರಿಸ್ಥಿತಿ ನುಂಗಲೇಬೇಕು ಆ ಥರ ಇತ್ತು. ಹಾಗಾಗಿ ಆಯಿತು ರೀ ನುಂಗ್ತೀನಿ ತೆಕ್ಕೊಡಿ ಅಂತ ಹೇಳಿದೆ. ತೊಗೊಂಡು ಬಂದರು. ಇದೇ ಇಲ್ಲ ಹೇಳಿದ್ದೀನಿ ನುಂಗಲೇಬೇಕು, ನನಗಾಗುತ್ತೆ ಆಗಲ್ಲ, ಅದು ಸೆಕೆಂಡ್ರಿ. ಸೊ ಓಕೆ, ಏನು ಪ್ರಾಬ್ಲಮ್ ಆಗಿತ್ತು, ಏನಕ್ಕೆ ಈ ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ರು ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡ್ತೀನಿ. ಸೊ ಹಾಗೆ ನನ್ನ ಫ್ರೆಂಡ್ ಮನೆಯಲ್ಲಿ ಇವರಿಬ್ಬರು ಬಂದು ಸಂಜು ಅಮ್ಮು ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರ. ಸೊ ನನ್ನ ಫ್ರೆಂಡ್ ಸರಸ್ವತಿ ಅವರ ಮಕ್ಕಳು, ನಾವು ಸರಸ್ವತಿ ಅವ್ರ ಮನೆಗೆ ಬಂದಿದ್ವಿ, ಅವ್ರ ಮಕ್ಕಳು. ಸೊ ಹಾಗೆ ಅವ್ರ ತಂಗಿ ಮಕ್ಕಳು ಕೂಡ ಬಂದಿದ್ದರು. ನಾವು ನೈಟ್ ಹೋದಾಗ ಸೊ ತಂಗಿ ಮಕ್ಕಳು ಯಾರೂ ಇರಲಿಲ್ಲ, ಪಾಪ ಒಬ್ಬಳೇ ಇದ್ರಲ್ಲ, ಆಟಾಡೋಕೆ ಬೇಜಾರು ಮಾಡ್ಕೊತಾಳೆ ಅಂತ ಹೇಳಿ ಬೆಳಗ್ಗೆನೇ ಕರೆಸಿದ್ರು.
ಫುಲ್ ಅವ್ರ ಮನೇಲಂತೂ ಯಾವಾಗಲೂ ಮಕ್ಕಳ ಸೈನ್ಯ ಇರುತ್ತೆ. ಹಾಗೆ ಪಾಪುಗೆ ಕೈಯಲ್ಲೆಲ್ಲ ಚೆನ್ನಾಗಿ ಚುಚ್ಚಾಕ್ಬಿಟ್ಟಿದ್ರು, ನೋಡ್ಬೋದು ನೀವು ಎಷ್ಟೊಂದು ಇಂಜೆಕ್ಷನ್ ಹಾಕಿದ್ದಾರೆ ಅಂತ ಹೇಳಿ. 4 ಕಡೆ ಹಾಕಿದ್ದು ನೋಡಿ. ಈ ಕಡೆ ನರ ಸಿಕ್ಕಿಲ್ಲ ಅಂತ ಹೇಳಿ 4 ಅಲ್ಲ 5 ಕಡೆ ಚುಚ್ಚಿದ್ದು. ಅದು ಬೆಳ್ಕರಿ ಅಷ್ಟರಲ್ಲಿ ಬ್ಲೂಯಿಶ್ ಆಗಿಬಿಟ್ಟಿತ್ತು. ಇಲ್ಲೊಂದು ಮಾರ್ಕ್ ಮಾಡಿ ಇಂಜೆಕ್ಷನ್ ಹಾಕಿದ್ರು. ಸೊ ಇದು ರಿಯಾಕ್ಷನ್ ಆಗಿಲ್ಲ ಅಂತಂದರೆ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಯಾವುದಕ್ಕೂ ನೀವು ಮತ್ತೆ ಮಂಡೇ ಒಂದ್ಸಲ ಬಂದು ತೋರಿಸ್ಬೇಕು ಅಂತ ಹೇಳಿದರು. ಸೊ ನಾವು ಅಲರ್ಜಿ ಏನಾದರೂ ಪ್ರಾಬ್ಲಮ್ ಇತ್ತು ಅಂದರೆ ಅಲರ್ಜಿ ಆಗುತ್ತೆ, ಇಲ್ಲಾಂದರೆ ಏನಾಗಲ್ಲ ಅಂತ ಹೇಳಿದರು. ಅದು ಒಂದು ಟೆನ್ಷನ್ ಇತ್ತು ನಮಗೆ. ಸೊ ನರ ಸಿಕ್ಕಿಲ್ಲ ಅಂತ ಹೇಳಿ ಪಾಪುಗೆ ಆಲ್ಮೋಸ್ಟ್ ಹಾಸ್ಪಿಟಲಲ್ಲಿ ಇಂಜೆಕ್ಷನ್ ಹಾಕಬೇಕಾದ್ರೆ, ಬ್ಲಡ್ ತಗೋಬೇಕಾದ್ರೆ ಇದೇ ಪ್ರಾಬ್ಲಮ್ ಆಗುತ್ತೆ. ಚುಚ್ಚಿ ಚುಚ್ಚಿ ಹಾಕ್ಬಿಟ್ಟಿರ್ತಾರೆ ಚೆನ್ನಾಗಿ ಅವಳಿಗೆ. ಪಾಪ ಅದಂತೂ ಎಷ್ಟು ಅಳ್ತಾ ಇರುತ್ತೆ ಅಂದರೆ, ನನಗೆ ಇಲ್ಲಿ ಚುಚ್ಚಿದ್ರು, ಇಲ್ಲಿ ಚುಚ್ಚಿದ್ರು, ನನಗೆ ಇಲ್ಲೆಲ್ಲ ಚುಚ್ಚಾಕ್ಬಿಟ್ರು ಅಂತ ಅಳ್ತಾ ಇರ್ತಾಳೆ. ಸೊ ತುಂಬ ಅಳ್ತಾ ಇದ್ಲು ನೆನ್ನೆ ಎಲ್ಲ, ಗ್ಲುಕೋಸ್ ಎಲ್ಲ ಹಾಕಿದ್ರಲ್ಲ ಅದಕ್ಕೆ. ನನಗಂತೂ ತುಂಬಾ ಬೇಜಾರಾಯಿತು. ಪಾಪ ಇಷ್ಟು ಚಿಕ್ಕ ಮಗುಗೆ ಇಷ್ಟೊಂದೆಲ್ಲ ಹಿಂಸೆ ಅಂತ ಹೇಳಿ ಅನ್ನಿಸ್ತಾ ಇತ್ತು. ಅಂದರೆ ನಾವು ಒಂದ್ಸಲ ಚುಚ್ಚಿಸ್ಕೊಬೇಕಾದ್ರೆ, ಇಂಜೆಕ್ಷನ್ ಹಾಕಿಸ್ಕೊಬೇಕಾದ್ರೆ ಎಷ್ಟು ಪೇಯ್ನ್ ಆಗುತ್ತೆ ಅಲ್ಲ, ಆ ಪಾಪುಗೆ ಅಷ್ಟೊಂದು ಕಡೆ ಚುಚ್ಚಿದಾಗ ಇನ್ನೆಷ್ಟು ಪೇಯ್ನ್ ಆಗ್ಬೋದು ಅಲ್ಲ. ಅದನ್ನು ನೆನಪಿಸ್ಕೊಂಡಾಗ ಆ ನೋವು ನಮಗೆ ಆಗ್ತಾ ಇದೆಯೇನೋ ಅಂತ ಅನಿಸುತ್ತೆ. ಹಾಗೆ ಆ ಕಡೆ ಕೂತಿರೋಂಥವ್ರು ಸರಸ್ವತಿಯವರ ಅಮ್ಮ, ಕಣ್ಣು ಆಪ್ರೇಷನ್ ಆಗಿತ್ತು ಅವರಿಗೆ. ಸೊ ಅವ್ರ ತಾಯಿ, ಹಾಗಾಗಿ ಅವರು ಕೂಡ ಸ್ಪೆಕ್ಸ್ ಹಾಕಿದ್ದಾರೆ. ಮಕ್ಕಳದೇ ಕಂದನ್. ಸೊ ಎಲ್ಲ ಮಕ್ಕಳು ಸೇರಿ ಆಟ ಆಡ್ತಾಯಿದ್ರು. ಸರಸ್ವತಿಯವರು ಮತ್ತು ನಾಗಣ್ಣ ಅವ್ರದ್ದು ವೀಡಿಯೋ ಮಾಡ್ಕೊಳಕ್ಕೆ ಆಗಿಲ್ಲ ನಾನಿಲ್ಲಿ. ಸೊ ಆ್ಯಕ್ಚುಲಿ ಅವ್ರ ಮನೆ ತುಂಬ ಚೆನ್ನಾಗಿದೆ. ಫುಲ್ಲು ಇಡೀ ಮನೆಗೆಲ್ಲ ಅವರು ಗೋಡೆಗಳಿಗೆಲ್ಲ ಟೈಲ್ಸನ್ನು ಹಾಕ್ಸಿರೋ ಅಂಥದ್ದು. ಸೊ ನಾನು ಅಂದ್ಕೊಂಡೆ ಒಂದ್ಸಲ ವೀಡಿಯೋ ಮಾಡೋಣ ಮನೆದು, ಯಾರಿಗಾದ್ರೂ ಅದ್ರ ಬಗ್ಗೆ ಸ್ವಲ್ಪ ಐಡಿಯಾ ಬರ್ಬೋದು ಅಂತ ಹೇಳಿ. ಆದರೆ ಅವರು ಬೇಡ, ನಾನೇನು ಅಷ್ಟು ಕ್ಲೀನ್ ಮಾಡಿಲ್ಲ. ಆದರೆ ಬೆಳಗ್ಗೆ ಎದ್ದ ತಕ್ಷಣವೇ ನಾವು ಆ ತಿಂಡಿ ತಿಂದ್ಕೊಂಡು ಬೆಳಗ್ಗೆ ಹೊರಟ್ಬಿಟ್ವಿ ಅಲ್ಲ. ಸೊ ಬೆಳಗ್ಗೆ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಇನ್ನು ಕ್ಲೀನಿಂಗ್ ಕೆಲಸ ಇನ್ನೂ ಏನು ಮುಗ್ದಿರಲಿಲ್ಲ. ಹಾಗಾಗ್ಬಿಟ್ಟು ಬೇಡ ಅಂತ ಹೇಳಿದ್ರು ಅಂತ ಹೇಳಿ ನಾನು ವೀಡಿಯೋ ಏನು ಮಾಡ್ಕೊಳ್ಳಿಲ್ಲ. ಬೆಳಗ್ಗೆ ತಿಂಡಿಗೆ ಅವರು ಬಿರಿಯಾನಿಯನ್ನು ಮಾಡಿದರು. ಸೊ ಮಧ್ಯಾಹ್ನ ಇದ್ದು ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಆದರೆ ನಾವು ಸಂಡೇ ಊರಿಗೆ ಹೋಗಲೇಬೇಕು. ಸೊ ನಾವು ಫ್ರೈಡೇ ತೋರಿಸಿ, ಸ್ಯಾಟರ್ಡೇ ತೋರಿಸಿ, ಮತ್ತು ಸಂಡೇ ನಾವು ಊರಿಗೆ ಹೋಗಬೇಕಾಗಿತ್ತು ಗಿಡಗಳಿಗೆಲ್ಲ ನೀರು ಹಾಕೋದಕ್ಕೆ ಅಂತ. ಒಂದು ವಾರ ಹೋಗಿಲ್ಲ ಅಂತಂದರೆ 15 ಡೇಸ್ ಆಗಿಬಿಡುತ್ತೆ. ಗಿಡಗಳು ವಾರಕ್ಕೊಂದ್ಸಲ ನೀರು ಹಾಕಿಲ್ಲ ಅಂದರೆ ಉಳ್ಕೊಳ್ಳೋದೇ ಇಲ್ಲ. ಅಟ್ಲೀಸ್ಟ್ ವಾರಕ್ಕೊಂದ್ಸಲ ಏನಾದರೂ ನೀರು ಹಾಕಬೇಕಲ್ವ. ಹಾಗಾಗ್ಬಿಟ್ಟು ನಾವು ಊರಿಗೆ ಹೊರಡೋಣ ಅಂತ ಹೇಳಿ ಹೊರಟ್ಬಿಟ್ವಿ. ಸೊ ಊರಿಗೆ ಬಂದ್ವಿ. ಬರೋ ಅಷ್ಟರಲ್ಲೇ ಮಧ್ಯಾಹ್ನ ಆಗಿತ್ತು. ಹಾಗಾಗಿ ವಾಪಸ್ ಮತ್ತೆ ಕೆರೆಗೆ ಹೊರಡಬೇಕಾಗಿತ್ತಲ್ಲ, ನನಗೆ ಎಕ್ಸ್ಟ್ರಾ ಏನು ಕೆಲಸ ಮಾಡೋದಕ್ಕೆ ಟೈಮ್ ಅಷ್ಟು ಸಾಕಾಗಿಲ್ಲ. ಅದಕ್ಕೆ ನಾನು ಸ್ವಲ್ಪ ಸಿಂಕು, ಮಿರ್ರರು, ಸ್ವಲ್ಪ ಧೂಳನ್ನು ಒರೆಸೋ ಅಂಥವು ಜಸ್ಟ್ ಅಷ್ಟನ್ನೇ ಮಾಡಿಕೊಂಡೆ. ಎಕ್ಸ್ಟ್ರಾ ಫ್ಲೋರಿಂಗ್ ಕೆಲಸ ಎಲ್ಲ ಏನು ಮಾಡೋಕ್ಕೆ ಹೋಗಲಿಲ್ಲ. ಸೊ ನೆಕ್ಸ್ಟ್ ವೀಕ್ ಬಂದಾಗ ಫ್ಲೋರಿಂಗ್ ಕೆಲಸ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ. ಸೊ ಈ ಸಿಂಕ್ ಅಂತೂ ಯಾವಾಗ್ಲೂ ತುಂಬ ಗಲೀಜಾಗಿರುತ್ತೆ. ಏಕೆಂದರೆ ಇದು ಈ ಸಿಂಕನ್ನು ಮೇಯ್ನ್ಲಿ ಪ್ಲ್ಯಾನ್ ಮಾಡಿದಂಥದ್ದು ನಮ್ಮ ಮನೆಯವ್ರಿಗೋಸ್ಕರ ಅಂತ ಹೇಳಿ. ನಮ್ಮ ಮನೆಯವರು ಶೇವಿಂಗ್ ಎಲ್ಲ ಮಾಡ್ಕೊಳ್ಳೋಕ್ಕೆ ಒಂದು ಪ್ಲೇಸನ್ನು ಪರ್ಟಿಕ್ಯುಲರಾಗಿ ಇಡಬೇಕು ಅಂತೇಳಿ. ಯಾಕೆಂದರೆ ಅವರು ನನ್ನ ಡ್ರೆಸ್ಸಿಂಗ್ ಟೇಬಲ್ ಹತ್ರ ಬಂದು ಶೇವಿಂಗ್ ಮಾಡೋದ್ರಿಂದ ಅಲ್ಲೆಲ್ಲ ನೀರು ಬೀಳಿಸ್ಬಿಟ್ಟು ಆ ಡ್ರೆಸ್ಸಿಂಗ್ ಟೇಬಲ್ಲು ರೆಡಿ ಟೇಬಲ್ ಆದ್ದರಿಂದ ನೀರು ಬಿದ್ದು ಹರಳಿ ಅದೆಲ್ಲ ಮೇಲ್ಗಡೆ ಏನು ಫಾರ್ಮಿಕ ಎಲ್ಲ ಕೊಟ್ಟಿರ್ತಾರಲ್ಲ ಅದೆಲ್ಲ ಕಿತ್ತು ಬರ್ತಾಯಿತ್ತು. ಸೊ ಹಾಗಾಗಿ ಅಲ್ಲಿ ಅವಾಯ್ಡ್ ಮಾಡೋದಕ್ಕೋಸ್ಕರ ಇವ್ರು ಪರ್ಟಿಕ್ಯುಲರಾಗಿ ಸಪ್ರೇಟಾಗಿ ಒಂದು ಇದನ್ನು ಸಿಂಕನ್ನು ಇಡಬೇಕು ಅಂತ ಹೇಳಿ ಇದನ್ನು ಮಾಡಿಸಿದಂಥದ್ದು. ಅಂದರೆ ಇಲ್ಲಿ ಒಂದು ಪ್ಲ್ಯಾನ್ ಮಾಡಿ ಇಲ್ಲಿ ಹಾಕ್ಸಿರೋ ಅಂಥದ್ದು. ಸೊ ಸಿಂಕ್ ಅಂತೂ ಸೂಪರಾಗಿದೆ. ಅದು ಕಲರ್ ನನಗೆ ಸ್ವಲ್ಪ ಬೇರೆ ತೊಗೋಬೇಕಾಗಿತ್ತು ಅನ್ನಿಸ್ತು. ನಾನು ಸ್ವಲ್ಪ ಗ್ರೇ ಕಲರ್ ನೋಡಿದ್ದೆ, ಮ್ಯಾಚ್ ಆಗುತ್ತೆ ಅಂತ ಹೇಳಿ ನನ್ನ ಥೀಮ್ ಪ್ರಕಾರ ಆ ಗ್ರೇ ಆ್ಯಂಡ್ ವೈಟ್ ಮಿಕ್ಸ್ ಇರೋ ಅಂಥದ್ದು ನೋಡಿದ್ದೆ. ಬಟ್ ನಮ್ಮನೆಯವರು ತೊಗೊಂಬರ್ಬೇಕಾದ್ರೆ ಬ್ಲೂ ಕಲರ್ ಅವ್ರಿಗೆ ಇಷ್ಟ ಆಯಿತು ಅಂತ ಹೇಳಿ ಇದನ್ನೇ ತೊಗೊಂಡು ಬಂದರು. ಸೊ ಇದನ್ನು ಎಷ್ಟು ಸಲ ನಾನು ರಿಟರ್ನ್ ಮಾಡೋಕ್ಕೆ ನೋಡಿದ್ರು ಅವ್ರು ರಿಟರ್ನ್ ಮಾಡೋಕ್ಕೆ ನನಗೆ ಅವಕಾಶನೇ ಕೊಡಲಿಲ್ಲ. ಇದೇ ಇರಲಿ ಇದೇ ಇರಲಿ ಸೂಪರಾಗಿದೆ ಅಂತ ಹೇಳಿ ಅವರು ಶೇವಿಂಗ್ ಮಾಡ್ಕೊಳ್ಳೋ ಅಂಥದ್ದು ಇಲ್ಲೇ. ಹಾಗಾಗಿ ಆಲ್ಮೋಸ್ಟ್ ಆಮೇಲೆ ವಾಶ್ರೂಮಿಗೆ ಹೋದಾಗೆಲ್ಲ ಹ್ಯಾಂಡ್ ವಾಶಿಗೆ ಎಲ್ಲ ಅಲ್ಲೇ ಬಾತ್ರೂಮ್ ಪಕ್ಕನೇ ಇರೋದ್ರಿಂದ ಸೊ ಜಾಸ್ತಿ ಗಲೀಜಾಗ್ತಾ ಇರುತ್ತೆ. ಸೊ ಇದಕ್ಕೊಂದು ಮಿರರ್ ಕೂಡ ಹಾಕ್ಸಿದ್ದೀವಿ. ಆ ಮಿರರ್ ಅಷ್ಟೇ, ಅವರು ಶೇವಿಂಗ್ ಮಾಡ್ಕೊಳ್ಳುವಾಗ ನೀರೆಲ್ಲ ಹಾರಿ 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 ಡಾಟ್ ಡಾಟ್ ಆಗಿರುತ್ತೆ. ಸೊ ಅದನ್ನು ಕೂಡ ಕ್ಲೀನ್ ಮಾಡ್ಕೊಬೇಕಾಗುತ್ತೆ ಅವಾಗವಾಗ. ಸೊ ಇಲ್ಲ ಅಂತಂದರೆ ಇದಂತೂ ಜಾಸ್ತಿ ಯೂಸ್ ಆಗೋದ್ರಿಂದ ಸೊ ಎಲ್ಲ ವೈಟ್ ಬಂದ್ಬಿಡುತ್ತೆ, ಸ್ಟೀಲೆಲ್ಲ ಏನಿದೆ ಅದು ನೀರಿಂದು ರಸ್ಟ್ ಆಗಿಬಿಡುತ್ತೆ. ಅದಕ್ಕಾಗಿ ನಾನು ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇರ್ತೀನಿ, ಆ ರಸ್ಟು ಉಳಿಬಾರ್ದು ಅಂತ ಹೇಳಿ. ಸೊ ಸೂಪರಾಗಿದೆ ಇದಂತೂ ನೋಡೋದಕ್ಕೆ. ಸೊ ಇದನ್ನು ಪ್ಲ್ಯಾನಿಂಗ್ ಮಾಡಿದ್ದು ನಿಜವಾಗ್ಲೂ ನನಗೆ ತುಂಬ ಯೂಸ್ ಆಗುತ್ತೆ. ನಮ್ಮನೆಯವ್ರು ಆರಾಮ್ಸೆ ಇಲ್ಲಿ ಅವರು ಶೇವಿಂಗ್ ಇರ್ಬೋದು, ಇನ್ನು ಅವ್ರು ಏನೇ ಕೆಲಸಗಳಿದ್ರೂ ಇಲ್ಲಿ ಮಾಡ್ಕೊಂಬಿಡ್ತಾರೆ. ಹ್ಯಾಂಡ್ ವಾಶ್ಗೆಲ್ಲ ಬಾತ್ರೂಮ್ ಹತ್ರನೇ ಇರೋದ್ರಿಂದ ಪರ್ಟಿಕ್ಯುಲರಾಗಿ ಒಂದು ಒಳ್ಳೆ ಪ್ಲೇಸು ಸಿಕ್ತಂಗಾಯಿತು. ಹಾಗೆ ನಾನು ಇದಕ್ಕೆ ಓವೆಲ್ ಶೇಪ್ ಮಿರರನ್ನು ಹಾಕಿದ್ದೀನಿ. ಸೊ ಅದು ಕೂಡ ಚೆನ್ನಾಗಿದೆ. ಸೊ ನಮಗಿರೋ ಅಂಥದ್ದೇ ಸ್ವಲ್ಪ ಟೈಮು, ಅಷ್ಟರಲ್ಲಿ ಎಲ್ಲ ಮುಗಿಸಿ ನಾವು ಹೊರಡಬೇಕು. ಹಾಗೆ ಹೊರಗಡೆ ಗಿಡಗಳಿಗೆಲ್ಲ ನೀರನ್ನು ಹಾಕಿಬಿಟ್ಟು ಹೊರಗಡೆ ಕ್ಲೀನ್ ಮಾಡಿಬಿಡೋಣ ಅಂತೇಳಿ. ಏಕೆಂದರೆ ಹೊರಗಡೆ ಅಂತೂ ಧೂಳು ಬರೋದ್ರಿಂದ ಸಿಕ್ಕಾಪಟ್ಟೆ ಧೂಳಾಗಿರುತ್ತೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಲಿಲ್ಲ ಅಂತಂದರೆ ನನಗೇನೆ ತುಂಬ ಹೆವಿ ಅನಿಸುತ್ತೆ. ಬಂದ ತಕ್ಷಣ ಆಚೆ ನಾನು ಕ್ಲೀನಿಂಗ್ ಮಾಡಬೇಕು. ನಮ್ಮ ಮನೆಯವರು ಆಲ್ರೆಡಿ ಆ ಗಿಡಗಳಿಗೆ ನೀರು ಹಾಕ್ತಾಯಿದ್ದಾರೆ. ನಾನು ಒಳಗಡೆ ಇಟ್ಕೊಂಡಿರೋ ಅಂಥ ಪಾಟ್ಗಳಿಗೆ ಸೊ ಇವು ಸ್ವಲ್ಪ ನೆರಳಲ್ಲಿರೋದ್ರಿಂದ ಅಷ್ಟು ಒಣಗಿರಲ್ಲ, ತೇವಾಂಶ ಸ್ವಲ್ಪ ಇರುತ್ತೆ, ಅದೊಂದು ನನಗೆ ಬೆನಿಫಿಟ್ಟು. ಸೊ ಆ ಗಿಡಗಳಿಗೆಲ್ಲ ನೀರೆಲ್ಲ ಹಾಕ್ಬಿಟ್ಟು ಇವಾಗ ಮುಂದೆ ಕೂಡ ಸಿಕ್ಕಾಪಟ್ಟೆ ಧೂಳು ತುಂಬಿರುತ್ತೆ. ನಾನು ಸ್ವಲ್ಪ ನಮ್ಮ ಫ್ರಂಟ್ ಏನು ಕಾರಿಡಾರ್ ಇದೆ ಅಲ್ಲಿ ಪ್ಲಾಟ್ಫಾರ್ಮನ್ನು ಹೈಟ್ ಮಾಡಿಸ್ಕೊಂಡಿದ್ದೀನಿ. ಬಂದಂಥ ಧೂಳು ಡೈರೆಕ್ಟಾಗಿ ಪ್ಲಾಟ್ಫಾರ್ಮ್ ಮೇಲೆ ಬರಬಾರ್ದು ಅಂತ ಹೇಳಿ ಅದನ್ನು ಸ್ವಲ್ಪ ಹೈಟಾಗೆ ಮಾಡಿಸ್ಕೊಂಡಿದ್ದೀನಿ. ಅಂದರೂ ಕೂಡ ಅಷ್ಟು ಧೂಳಿರುತ್ತೆ. ಏನೇ ಪ್ಲ್ಯಾನ್ ಮಾಡಿದ್ರೂ ಅಷ್ಟೇ ಧೂಳನ್ನಂತೂ ಅವಾಯ್ಡ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಇದನ್ನೆಲ್ಲ ಕ್ಲೀನ್ ಮಾಡಿ ಆದಮೇಲೆ ನಾನು ಮತ್ತೆ ಹೊರಡಬೇಕಾಗುತ್ತಲ್ಲ, ಸೊ ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಅರ್ಜೆಂಟು.
ಆಯಿತು, ಇದು ಹೊರಗಡೆ ಕ್ಲೀನ್ ಮಾಡಿ ಮುಗ್ದಿದ್ದಾಯಿತು, ಗಿಡಗಳಿಗೆ ನೀರು ಹಾಕಿದ್ದಾಯಿತು. ಸೊ ಬನ್ನಿ ಇವಾಗ ಒಳಗಡೆ ಹೋಗೋಣ. ನಾನು ಆನ್ಲೈನಿಂದ ಮ್ಯಾಟ್ ತರಿಸ್ಕೊಂಡಿದ್ದೆ. ಸೊ ಆ ಮ್ಯಾಟ್ ಹೇಗಿದೆ ಅಂತ ಹೇಳಿ ಅದರದ್ದೊಂದು ರಿವ್ಯೂಸನ್ನು ಕೂಡ ನಿಮಗೆ ಕೊಡ್ತೀನಿ. ಸೊ ನೋಡಿ, ಇದೇ ನಾನು ಆನ್ಲೈನಿಂದ ತರಿಸ್ಕೊಂಡಿದ್ದಂಥ ಮ್ಯಾಟು. ವಾಶ್ ಮಾಡಿ ಒಣಗಾಕಿದೆ, ಇವಾಗ ತಂದಿದ್ದೀನಿ. ಸೊ ಇದರ ಮೇಲೆ ಏನು ದಾರಗಳನ್ನ ಕೊಟ್ಟಿದ್ದಾರೆ, ಅದು ವಾಶ್ ಮಾಡಬೇಕಾದ್ರೆ ಕೂಡ ಕಿತ್ತು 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 ಬರ್ತಾ ಇರುತ್ತೆ. ಹಾಗೆ ಹಿಂಗೆ ಒದ್ರದಾಗೆಲ್ಲ ಇಲ್ಲಿ ಉದ್ರಿರುತ್ತೆ. ಅದಲ್ದೇ ನಾವು ಹಾಗೆ ಹಾಕಿ ಯೂಸ್ ಮಾಡ್ತಾ ಇರ್ತೀವಲ್ವ, ಯೂಸ್ ಮಾಡುವಾಗೆಲ್ಲ ಡೈಲಿ ಪ್ರತಿದಿನ ನನಗೆ ಮಾರ್ನಿಂಗ್ ಕಸ ಗುಡಿಸ್ಬೇಕಾದ್ರೆ ಸೆಲ್ಬೆ ಸೆಲ್ಬೆ ಥರ ಇದ್ರ ಥ್ರೆಡ್ಡೇ ಸಿಕ್ಕಾಪಟ್ಟೆ ಬರುತ್ತೆ ಮನೆ ಒಳಗೆಲ್ಲ. ಇದೇ ತುಂಬ ಧೂಳು ಅನಿಸುತ್ತೆ ನನಗೆ. ಅದಕ್ಕೆ ನಾನು ಆದಷ್ಟು ಈ ಮ್ಯಾಟ್ಗಳನ್ನು ಯೂಸ್ ಮಾಡೋದನ್ನು ಅವಾಯ್ಡ್ ಮಾಡ್ತೇನೆ. ಸೊ ಆ್ಯಕ್ಚುಲಿ ಆನ್ಲೈನಲ್ಲಿ ತೊಗೊಳೋದು ಎಲ್ಲ ಪ್ರಾಡಕ್ಟು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಲ್ಲ ನಾನು. ನಾನು ತೊಗೊಂಡಿರೋಂಥ ಪ್ರಾಡಕ್ಟ್ಗಳ ರಿವ್ಯೂಸು ಅದು ಹೇಗಿದೆ ಅದನ್ನು ಹಾಗೆ ರಿವ್ಯೂಸನ್ನು ಕೊಡ್ತೇನೆ. ಸೊ ಆ್ಯಕ್ಚುಲಿ ಈ ಮ್ಯಾಟ್ಗಳು ಬಂದು ಚೆನ್ನಾಗಿಲ್ಲ ನನಗೆ, ತುಂಬಾ ಉದುರುತ್ತೆ. ಈ ಕಸ ಗುಡಿಸ್ಬೇಕಾದ್ರೆ ಇದೇ ಅರ್ಧ ಕಸ ಅಂತ ಅನಿಸುತ್ತೆ ನನಗೆ. ಆದಷ್ಟು ಈ ಮ್ಯಾಟ್ಗಳನ್ನ ಅವಾಯ್ಡ್ ಮಾಡ್ತೇನೆ. ಆದರೆ ಕಿಚನಲ್ಲಿ ಒಂದು ಲೆಂತಿ ಒಂದು ಶಾರ್ಟ್ ಮ್ಯಾಟ್ ಹಾಕೋದ್ರಿಂದ ನಮಗೆ ಅಡುಗೆ ಹತ್ರ ಸ್ಟವ್ ಹತ್ರ ಏನಾದ್ರೂ ಎಣ್ಣೆ ಅದು ಇದು ಎಲ್ಲ ಹಾರಿದೆಲ್ಲ ಏನಾಗುತ್ತೆ, ಕೆಳಗಡೆ ಬಿದ್ದಾಗ ಮ್ಯಾಟ್ ಮೇಲೆ ಬೀಳುತ್ತೆ. ಅದೊಂದು ಯೂಸು, ಟೈಲ್ಸ್ ಗಲೀಜಾಗಲ್ಲ. ಸೊ ಹಾಗಾಗಿ ಈ ಥರ ಮ್ಯಾಟು ಯೂಸ್ ಆಗುತ್ತೆ ಅಂತೇಳಿ ತರಿಸ್ಕೊಂಡೆ. ಆದರೆ ಈ ಥರ ಇದ್ರದ್ದು ಹುಲ್ಲನ್ನೆಲ್ಲ ಉದುರುತ್ತಾ ಇರುತ್ತೆ. ಸೊ ಈ ಮ್ಯಾಟ್ ನೋಡ್ಬೋದು ನೀವು, ಅಂಗಡಿಯಿಂದ ತಗೊಂಬಂದಿದ್ದು ನಾನು. ಎರಡೂ ಸೈಡು ದಾರ ಇದೆ, ಒಂದು ಚೂರು ಉದುರಲ್ಲ, ಕ್ವಾಲಿಟಿ ಮಾತ್ರ ಸೂಪರಾಗಿದೆ. ಸೊ ಒಂದು ಸೈಡ್ ಇರೋಂಥ ದಾರಗಳು ಕಿತ್ತು ಬಂದ್ಬಿಡುತ್ತೆ. ಸೊ ಹಾಗಾಗಿ ನೋಡಿಬಿಟ್ಟು ನೀವು ಮ್ಯಾಟನ್ನು ಪರ್ಚೇಸ್ ಮಾಡಿದ್ರೆ ಒಳ್ಳೆಯದು. ಹಂಗೆ ನಿಮಗೂ ಕೂಡ ಮ್ಯಾಟನ್ನು ಪರ್ಚೇಸ್ ಮಾಡಬೇಕಾದ್ರೆ ಈ ಒಂದು ಐಡಿಯಾ ಯೂಸ್ ಆಗುತ್ತೆ ಅಂತ ಹೇಳಿ ಅದರದ್ದು ಕೂಡ ನಾನು ವೀಡಿಯೋ ಕೂಡ ಮಾಡಿಕೊಂಡೆ. ಹಾಗೆಯೇ ಇವತ್ತು ನಾನು TV unit ಎಲ್ಲ ಕೂಡ <laughs> ಕ್ಲೀನ್ ಮಾಡಿದೆ, ಅದನ್ನೆಲ್ಲ ಒರೆಸ್ಕೊಂಡೆ. ಆಲ್ಮೋಸ್ಟ್ ನಾನು ಬಂದಾಗೆಲ್ಲ ಇದೆಲ್ಲ ಕ್ಲೀನಿಂಗ್ ಕೆಲಸ ನಡೀತಾನೆ ಇರುತ್ತೆ. ಆದರೆ ಇವತ್ತು ಫ್ಲೋರಿಂಗನ್ನು ಕ್ಲೀನ್ ಮಾಡೋಕ್ಕೆ ಹೋಗಲಿಲ್ಲ, ಹಾಗಾಗಿ ಇವು ಕಡೆ ಹೆಚ್ಚಿನ ಗಮನವನ್ನು ಕೊಟ್ಟೆ. ನೀಟಾಗೆಲ್ಲ ಕ್ಲೀನ್ ಮಾಡಿ ಇಟ್ಬಿಡೋಣ, ಫ್ಲೋರಿಂಗ್ ಅಂತೂ ಹೇಗೂ ಮಾಡೋಕ್ಕಾಗಲ್ಲ ಅಂತ ಹೇಳಿ ಮೇನ್ಲಿ ಇವನ್ನ ಮಾಡ್ಕೊಂಡೆ. ನಾವು ಬಂದಿದ್ದೆ ಮಧ್ಯಾಹ್ನ 3-4 ಓ ಕ್ಲಾಕಿಗೆಲ್ಲ ಮತ್ತೆ ಹೊರಡಬೇಕು. ನನಗೆ ಮಧ್ಯದಲ್ಲಿ 2-3 ಅವರ್ಸ್ ಗ್ಯಾಪ್ ಸಿಕ್ಕಿತ್ತು. ಆ ಗ್ಯಾಪಲ್ಲಿ ಇದನ್ನೆಲ್ಲ ನಾನು ಮುಗಿಸ್ಕೋಬೇಕಾಗಿತ್ತು. ಹಾಗೆ ನಮ್ಮನೆ TV ಯೂನಿಟ್ನಲ್ಲಿ ನಾನು ಯಾವ ಥರ ಡೆಕೋರೇಟ್ ಮಾಡ್ಕೊಂಡಿದ್ದೀನಿ, ಯಾವ ಥರ ಎಲ್ಲ ಐಟಮ್ನ ಶೋಪೀಸ್ ಐಟಮ್ಗಳನ್ನ ಸೆಟ್ ಮಾಡ್ಕೊಂಡಿದ್ದೀನಿ ನೀವು ನೋಡ್ಬೋದು. ಸೊ ನಿಮ್ಮನೆ ನೀವು ಕೂಡ TV ಯೂನಿಟನ್ನು ಜೋಡಿಸ್ಕೊಳ್ಳೋದಕ್ಕೆ, <laughs> ಸೆಟ್ ಮಾಡ್ಕೊಳ್ಳೋದಕ್ಕೆ ಈ ಐಡಿಯಾ ನಿಮಗೆ ಯೂಸ್ ಆಗ್ಬೋದು. ಆಲ್ಮೋಸ್ಟ್ ನಾನು ಗೋಲ್ಡ್ ಥೀಮನ್ನು ಇಟ್ಕೊಂಡು ನಮ್ಮ TV ಯೂನಿಟನ್ನು ಸೆಟ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿರೋ ಅಂಥ ವಸ್ತುಗಳನ್ನೆಲ್ಲ ಕೂಡ ನಾನು ಆನ್ಲೈನಲ್ಲೇ ತರಿಸಿದ್ದು. ಸೊ ಯಾವ್ದ್ಯಾವ್ದು ಎಷ್ಟಾಯಿತು ಹೇಗಿದೆ ಅಂತ ಅದು ಕೂಡ ರಿವ್ಯೂಸನ್ನು ಒಂದು ಸಲ ಕೊಡ್ತೀನಿ ನಾನು. ಬಟ್ ಇವಾಗ ಜಸ್ಟ್ ಹಾಗೆ ಒಂದು ಐಡಿಯಾ ಸಿಗ್ಬೋದು ನಿಮಗೆ ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ.
TV ಯೂನಿಟನ್ನು ಮಾಡಿಸ್ಕೊಬೇಕಾದ್ರೆ ನೀವು ಯಾವ ಥರ ಐಟಮ್ಸನ್ನು ಇಡಬೇಕು ಅಂತ ಅಂದ್ಕೊಂಡಿರ್ತೀರ, ಆ ಹೈಟಿಗೆ ತಕ್ಕನಂಗೆ ಮಾಡಿಸ್ಕೊಂಡ್ರೆ ತುಂಬ ಯೂಸ್ ಆಗುತ್ತೆ. ಸೊ ನಾನು ಸೈಡಲ್ಲಿ ಅಲ್ಲಿ ಡಬಲ್ ಬಾತುಕೋಳಿ ಥರ ಹೈಟ್ ಇರೋಂಥ ಬರ್ಡ್ಸ್ನ ತೋರಿಸ್ದೆ ಅಲ್ಲ, ಸೊ ಅವನ್ನ ನಾನು ಫಸ್ಟೇ ತರಿಸ್ಕೊಂಡಿದ್ರಿಂದ ಆ ಹೈಟಿಗೆ ನಾನು ಅಲ್ಲಿ ಏನೂ ಹಾಕಿಸ್ತಾನೆ ಪ್ಲೇಸನ್ನು ಬಿಡಿಸ್ಕೊಂಡಿದ್ದೆ. ಸೊ ಅದನ್ನು ಅಲ್ಲಿ ಇಡೋದಕ್ಕೆ ಈಸಿ ಆಯಿತು. ಈ ಥರ ನಿಮ್ಮದೇನಾದರೂ ಕಾನ್ಸೆಪ್ಟ್ ಇತ್ತು ಅಂದರೆ ಅದರ ಮೇಲೆ ಆ ಥರ ನೀವು TV unit ಕೂಡ ಮಾಡಿಸ್ಕೋಬೋದು. ಸೊ ಹಾಗೆ ವಾಟರ್ ಫಾಲ್, ನಾನು ದೇವ್ರ ಮನೆ ಗೋಡೆಗೆ ವಾಟರ್ ಫಾಲನ್ನು ಅಂದರೆ ದೇವ್ರ ಮನೆ ಗೋಡೆನ ಹೈಲೈಟ್ ಮಾಡಬೇಕು ಅಂತ ಹೇಳಿ ಮುಂಚೆನೇ ಪ್ಲ್ಯಾನಿಂಗ್ ಇದ್ದಿದ್ದರಿಂದ ಅಲ್ಲಿಗೆ ನಾನು ವಾಟರ್ ಫಾಲ್, ದೇವ್ರದ್ದು ವಾಟರ್ ಫಾಲನ್ನು ಪರ್ಚೇಸ್ ಮಾಡಿದ್ದೆ. ಅಲ್ಲಿ ಒಂದು ಗ್ಲಾಸ್ ಸ್ಟ್ಯಾಂಡನ್ನು ಹಾಕಿಸ್ಬಿಟ್ಟು ಅದ್ರ ಮೇಲೆ ಇದನ್ನು ನಾನು ಪ್ಲೇಸ್ ಮಾಡಿದ್ದೀನಿ. ಇದು ತುಂಬ ಒಳ್ಳೆ ಲುಕ್ ಕೊಡುತ್ತೆ ನಮ್ಮ ಮನೆಗೆ. ಈ ಥರ ಮನೆಯನ್ನು ಕಟ್ಟಬೇಕಾದ್ರೆ ನಾವು ಮುಂಚೆನೇ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ನೀಟಾಗಿ ಯಾವುದು ಎಲ್ಲಿಗೆ ಬರಬೇಕು ಏನು ಅನ್ನೋದು ಕೂಡ ನಮ್ಗೆ ಅರ್ಥ ಆಗುತ್ತೆ. ಸೊ ನೋಡಿ, ನನ್ನ ಮಗಳು ಕ್ಲಿಪ್ಪನ್ನು ತಂದು ಇಲ್ಲಿ ಬಿಸಾಕಿ ಹೋಗ್ಬಿಟ್ಟಿದ್ದಾಳೆ. ಸೊ ನಾನು ವಾಟರ್ ಫಾಲ್ಗೆ 15 ಡೇಸ್ಗೆ ಒನ್ ಟೈಮ್ ನೀರನ್ನು ಹಾಕ್ತೀನಿ. ಅದು ನೀರು ಹೊರ್ಟೋಗ್ಬಿಟ್ಟಿರುತ್ತೆ, 15 ಡೇಸ್ ಅಷ್ಟು ಬರುತ್ತೆ. ಅಷ್ಟು ದಿನಕ್ಕೆ ಒಂದು ಸಲ ನೀರು ಹಾಕ್ಕೊಂಡ್ರೆ ಸಾಕು. ಹಾಗೆ ಈ ಬಾಲನ್ನು ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ. ಸೊ ಇದನ್ನು ಎಕ್ಸ್ಟ್ರಾ ತೊಗೊಂಡು ಬಂದಿದ್ದು ನಾನು, ಇದಕ್ಕೆ ಯಾವುದೇ ವಾಟರ್ ಬಾಲ್ ಬಂದಿರಲಿಲ್ಲ. ಸೊ ಅದಿಟ್ಮೇಲೆ ಅದಿನ್ನೂ ಲುಕ್ಕು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಇವಾಗ ಕಿಕ್ಕೇರಿಗೆ ಬಂದಿದ್ದೀವಿ. ನಾನು ಗೋಲ್ಡ್ ಶಾಪಲ್ಲಿ ನಾನು ಏನನ್ನ ನಾನು ಮುತ್ತಿನ ಸರನ ಇಸ್ಕೊಂಬರಕ್ಕೆ ಹೋಗಿದ್ದೆ ಅಂತ ಹೇಳಿದೆ ಅಲ್ಲ, ಸೊ ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಅಂತ ಕೂಡ ಹೇಳಿದ್ದೆ. ಸಾರಿ, ಆ ವಿಡಿಯೋ ಈ ವಿಡಿಯೋನ ಹಾಕೋದಕ್ಕೆ ತುಂಬ ಲೇಟ್ ಆಯಿತು. ಆದರೆ ನಿಮಗೆ ಹೇಳಿದ್ದೆ ಅಲ್ವಾ ತೋರಿಸ್ತೀನಿ ಅಂತ ಹೇಳಿ, ಹಾಗಾಗಿ ತೋರಿಸೋಣ ಅಂತ ಹೇಳಿಬಿಟ್ಟು ಅದನ್ನು ಕೂಡ ನಾನು ವಿಡಿಯೋ ಮಾಡಿಕೊಂಡೆ. ಸೊ ಇದು ನನ್ನ ಮುತ್ತಿನ ಹಾರ. ಸೊ ನನಗಂತೂ ಮುತ್ತಿನ ಹಾರ ಅಂತ ಹೇಳಿದ್ರೆ ತುಂಬಾ ಇಷ್ಟ. ಮುತ್ತಿನ ಹಾರಗಳು ನನ್ನ ಹತ್ರ ಎಷ್ಟೊಂದು ಆರ್ಟಿಫಿಷಿಯಲ್ ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ ಅಷ್ಟು ತೊಗೊಂಡಿದ್ದೀನಿ. ಸೊ ಇದು ಬಂದು ಪಿಕಾಕ್ ಡಿಸೈನು, ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಕೆಳಗಡೆ ಜುಮ್ಕಾ ಡಿಸೈನ್ ಬಂದು ಸೈಡಲ್ಲಿ ರೌಂಡ್ ಬಂದು ಪಿಕಾಕ್, ಅದ್ರದಕ್ಕೆ ಮೇಲ್ಗಡೆ ತುರಾಯಿ, ಕೊಕ್ಕು ಸೂಪರ್ ಆಗಿದೆ. ಪೆಂಡೆಂಟ್ ಅಂತೂ ಹೆವಿ ಆಗಿದೆ, ಹಗ್ಲಾಗಿ ಸೂಪರಾಗಿ ಕಾಣುತ್ತೆ. ಇದು ಬಂದು 16, 16.5 ಗ್ರಾಮ್ ಇದೆ. ಸೊ ನೋಡೋದಕ್ಕೆ ಸಕ್ಕತ್ತಾಗಿ ಕಾಣುತ್ತೆ, ತುಂಬ ದೊಡ್ಡದಾಗಿ ಕೂಡ ಇದೆ. ಸೊ ನಾನು ಪೆಂಡೆಂಟನ್ನು ಒಂದು ಸಲ ಮಾಡಿಸ್ಕೊಂಡೆ, ಅಂದರೆ ಈ ಹಾರ ಎಲ್ಲ ಸೆಟ್ ಒಂದೇ ಸಲ ಮಾಡಿಸ್ಕೊಂಡಿದ್ದಂಥದ್ದೆಲ್ಲ. ನಾನು ಪೆಂಡೆಂಟನ್ನು ಆಲ್ಮೋಸ್ಟ್ ನನ್ನ ಲಾಸ್ಟ್ ವೀಡಿಯೋಸಲ್ಲಿ, ನನ್ನ ಲೈಟ್ ವೆಯ್ಟ್ ಜ್ಯುವೆಲರಿ ವೀಡಿಯೋಸಲ್ಲಿ ಕೂಡ ನಾನು ತೋರಿಸಿದ್ದೀನಿ. ಸೊ ನಾನು ಬರೀ ಪೆಂಡೆಂಟನ್ನೇ ಒಂದು ಸಲ ಮಾಡಿಸಿ ಇಟ್ಕೊಂಡೆ, ಏಕೆಂದರೆ ನನ್ನ ಹತ್ರ ಅಮೌಂಟು ಕಡಿಮೆ ಇತ್ತು. ಆ ಅಮೌಂಟಿಗೆ ಪೆಂಡೆಂಟನ್ನು ಮಾಡಿಸಿ ಇಟ್ಕೊಂಡೆ. ಪೆಂಡೆಂಟ್ ಆಲ್ರೆಡಿ ಇತ್ತು ಅಂದರೆ ಇನ್ನೊಂದು ಅದಕ್ಕೆ ಚೈನು ಅಥವಾ ಇನ್ನೊಂದೇನಾದರೂ ಮಾಡಿಸ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಆಗ ತುಂಬ ವೇಟ್ ತೊಗೊಳ್ಳಲ್ಲ, ನನ್ನ ಹತ್ರ ಏನು ಅಮೌಂಟ್ ಇದೆ ಅದರಲ್ಲೇ ಸ್ವಲ್ಪ ತೊಗೊಳ್ಳೋಣ ಅಂತ ಹೇಳಿ ನನ್ನ ಹತ್ರ ಇದ್ದಂಥ ಅಮೌಂಟಲ್ಲಿ ಜಸ್ಟ್ ಪೆಂಡೆಂಟನ್ನು ನಾನು ಪರ್ಚೇಸ್ ಮಾಡಿದ್ದೆ. ಆಮೇಲೆ ನಾನು ಈ ಏನು ಸೈಡ್ ಡಿಸೈನ್ಸ್ ಇದೆಯಲ್ಲ ಇಲ್ಲಿ ಮೋಪ್ಗಳು, ಈ ಮೋಪನ್ನು ನಾನು ಸಪ್ರೇಟಾಗಿ ಮಾಡಿಸಿದಂಥದ್ದು ಹೇಳಿ. 4 ಮೋಪು ಲಕ್ಷ್ಮೀದು ಲಕ್ಷ್ಮಿ ವಿತ್ ಪಿಕಾಕು. ಸೊ ಇದು ಪಿಕಾಕ್ ಪೆಂಡೆಂಟ್ ಪಿಕಾಕ್ ಡಿಸೈನ್ ಇರೋದ್ರಿಂದ ಅದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಹೇಳಿ ಆ ಲಕ್ಷ್ಮಿ ವಿತ್ ಪಿಕಾಕ್ ಇರೋಂಥ ಒಂದು ಮೋಪ್ಗಳನ್ನು ಮಾಡಿಸ್ಕೊಂಡೆ. ಸೊ ಇದು 4. ಹಾಗೆ ಲಾಸ್ಟ್ ಈ ಸರದ ಎಂಡಿಂಗಲ್ಲಿ ಬಂದು ಅದನ್ನು ಲಾಕ್ ಮಾಡೋದಕ್ಕೆ ಅಂತ 2 ಪಟ್ಟಿಯನ್ನು ಮಾಡಿಸ್ದೆ. ಸೊ ಒಟ್ಟು ಇದು 6ನ್ನು ಮಾಡಿಸ್ದೆ. ಇದು 6ರಿಂದ ನನಗೆ 11 to 12 grams, 12 grams ಆಯಿತು ನನಗೆ. ಸೊ ನಮ್ಮ ಹತ್ರ ಸ್ವಲ್ಪ ಸ್ವಲ್ಪನೇ ಅಮೌಂಟ್ ಇರುವಾಗ ನನಗೇನು ಐಡಿಯಾ ಅಂತಂದರೆ ಎಲ್ಲ ಒಟ್ಟಿಗೆ ಕೂಡಿಟ್ಟು ನಾನು ಮಾಡಿಸ್ಕೊತೀನಿ ಅಂದರೆ ನಾವು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಯಾಕೆಂದರೆ ನಾನು ಸ್ವಲ್ಪ ಅಮೌಂಟನ್ನು ಅದಕ್ಕೆ ಇದಕ್ಕೆ ಡೆಕೋರೇಷನ್ಗೆ ಅಂತ ತುಂಬ ಇನ್ವೆಸ್ಟ್ ಮಾಡಿಬಿಡ್ತೇನೆ. ಹಾಗಾಗಿ ಒಂದು ಸಲ ಅಮೌಂಟನ್ನು ಕೂಡಿಟ್ಟು ನಾನು ಮಾಡಿಸ್ಕೊತೀನಿ ಆ ಥರದ್ದೆಲ್ಲ ಸಾಧ್ಯನೇ ಇಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೋಡ್ಬೋದು ಇದನ್ನು ಯಾವ ಥರ ಮಾಡಿಸ್ಕೊಂಡಿದ್ದೀನಿ ಅಂತ ಹೇಳಿ. ಸ್ವಲ್ಪ ಸ್ವಲ್ಪ ಅಮೌಂಟ್ ಇದ್ದಂಗೆ ಇದ್ದಂಗೆ ಸ್ವಲ್ಪ ಸ್ವಲ್ಪ ಏನಾದ್ರು ತೊಗೊಂಬಿಟ್ರೆ ಸೊ ಅದು ಒಂದು ಒಡವೆ ಆಗುತ್ತೆ ಅಂತ ಹೇಳಿಬಿಟ್ಟು ಈ ಥರ ಕಾನ್ಸೆಪ್ಟಲ್ಲಿ ನಾನು ಮಾಡಿಸ್ಕೊಂಡೆ. ನೀವು ನೋಡ್ಬೋದು ಕೆಳಗಡೆ ಪಿಕಾಕು, ಮೇಲ್ಗಡೆ ಮೋಪ್ ಬಂದು ಇದನ್ನ ನಾನು 3 ಲೈನ್ಸ್ ಪರ್ಲಲ್ಲಿ ಎಣಿಸಿದ್ದೀನಿ. ನನಗೆ ಮುತ್ತಿನ ಹಾರ ಅಂದರೆ ಅಷ್ಟು ಹುಚ್ಚು, ಸಿಕ್ಕಾಪಟ್ಟೆ. ಹಾಗೆ ಆರ್ಟಿಫಿಷಿಯಲ್ ಮುತ್ತಿನ ಹಾರಗಳ ಕೂಡ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅಷ್ಟು ಇಷ್ಟ ನನಗೆ ಒಂದು ಮುತ್ತಿನ ಹಾರ ಮಾಡಿಸ್ಲೇಬೇಕು ಅಂತ ಹೇಳಿ ನಾನು ಈ ಥರ ಮಾಡಿಸ್ಕೊಂಡಿರೋ ಅಂಥದ್ದು. ಸೊ ಹಾಗೆ ಪಿಕಾಕ್ ಬ್ಯಾಕ್ ಸೈಡ್ ನೋಡ್ಬೋದು ಯಾವ ಥರ ಇದೆ ಅಂತ ಹೇಳಿ. ಮಧ್ಯದಲ್ಲಿ ಅದಕ್ಕೊಂದು ಕೊಂಡಿ ಕೂಡ ಕೊಟ್ಟಿದ್ದರು. ನಾನು ಅದು ನೆಸೆಸಿಟಿ ಇಲ್ಲ ಅಂತ ಹೇಳಿ ಅದನ್ನು ಕಟ್ ಮಾಡಿಸ್ದೆ. ಹಾಗೆ ನಾನು ಈ ಮೋಪನ್ನು ಮಾಡಿಸ್ಬೇಕಾದ್ರೆ ಹೋಲನ್ನು ಮಾಡಿಸ್ಕೊಂಡಿದ್ದೆ. ಏಕೆ ಅಂದರೆ ಹೇಳಿ, ದಾರದಿಂದ ಎಣ್ಸಿದ್ರೆ ನಮಗೆ ಚಿನ್ನದ ಪ್ರಮಾಣ ಕಡಿಮೆ ಆಗುತ್ತೆ ಅಂತ ಹೇಳಿಬಿಟ್ಟು ದಾರದಲ್ಲಿ ಎಣ್ಸೋಣ ಅಂತ ಹೇಳಿ, ದಾರ ಹಿಂದೆಯಿಂದ ಹೋದಾಗ ಕಾಣಿಸಲ್ಲ ಅಂತ ಹೇಳಿ ಅದಕ್ಕೆ ಹೋಲ್ ಮಾಡಿಸ್ಬಿಟ್ಟು ನಾನು ಮೋಪನ್ನು ಹೇಳಿ ನಮ್ಮ ಜ್ಯುವೆಲರಿ, ನಾನು ಜ್ಯುವೆಲರಿ ಪರ್ಚೇಸ್ ಮಾಡ್ತೀನಲ್ಲ ಅವ್ರ ಹತ್ರ ಹೇಳಿ ನನಗೆ ಈ ಥರ ಬೇಕು ಅಂತ ಕಾನ್ಸೆಪ್ಟನ್ನು ಹೇಳಿ ಹಾಗೆ ಮಾಡಿಸ್ಕೊಂಡಿದ್ದಂಥದ್ದು. ಸೊ ಹಾಗಾಗಿ ಇದು ದಾರಗಳು ಹಿಂದೆ ಹೋಗಿರೋದು ಆ ಫ್ರಂಟಿಂದ ಏನೂ ಗೊತ್ತಾಗಲ್ಲ, ದಾರ ಹಾಕಿ ಪೋಣಿಸಿದ್ದೀವಿ ಅಂತ ಹೇಳಿ ಗೊತ್ತಾಗಲ್ಲ, ಆ ಥರ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಸೊ ಕಡಿಮೆ ವೇಟಲ್ಲಿ ಈ ಥರ ಕೂಡ ಮಾಡಿಸ್ಕೊಬೋದು. ನಿಮ್ಗೆ ಯಾರಿಗೆಲ್ಲ ಇದಕ್ಕೆ ನೀವು ಬೇಕಾದರೆ ರೂಬಿಗಳನ್ನು ಹಾಕಿಸ್ಕೋಬೋದು, ಹಾಗೆ ಜೇಡಗಳನ್ನು ಹಾಕಿಸ್ಕೋಬೋದು, ಹಾಗೆ ಹೊಳಗಳನ್ನು ಹಾಕಿಸ್ಕೋಬೋದು. ಸೊ ಈ ಥರ ಪ್ಲ್ಯಾನ್ ಮಾಡಿಕೊಂಡು ಲೈಟ್ ವೆಯ್ಟಲ್ಲಿ ಹೆವಿ ಜ್ಯುವೆಲರಿಯನ್ನು ಕೂಡ ಪರ್ಚೇಸ್ ಮಾಡ್ಬೋದು. ಸೊ ನೀವು ನೋಡ್ಬೋದು ಎಷ್ಟು ಹೆವಿಯಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಸೊ ವೆಯ್ಟ್ ಬಂದುಬಿಟ್ಟು ಪೆಂಡೆಂಟು ಮತ್ತು ಮೋಪಿಂದ ಪೆಂಡೆಂಟು 16 ಗ್ರಾಮು, ಸೊ ಮೋಪ್ ಬಂದು 12 ಗ್ರಾಮು, ಸೊ 28 ಗ್ರಾಮು. 28 ಗ್ರಾಮಲ್ಲಿ ಇಷ್ಟು ಹೆವಿ ಹಾರ ರೆಡಿಯಾಗಿದೆ. ಎಷ್ಟು ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ ಅನ್ನೋದನ್ನು ಕೂಡ ನೀವು ನೋಡ್ಬೋದು. ಸೊ ಕಡಿಮೆ ತೂಕದಲ್ಲಿ ತುಂಬ ಗ್ರ್ಯಾಂಡಾಗಿ ಕಾಣುವಂಥ ಸರಗಳನ್ನು ನಾವು ಪ್ಲ್ಯಾನ್ ಮಾಡಿ ಈ ಥರ ಕೂಡ ಮಾಡಿಸ್ಕೊಬೋದು.
ಈ ಸರ ನಾನು ಹೇಗೆ ಮಾಡಿಸ್ಕೊಂಡೆ ಅಂತ ನಿಮಗೆ ತೋರಿಸಿದ್ರೆ ನಿಮಗೂ ಕೂಡ ಯೂಸ್ ಆಗ್ಬೋದು ಅಂತ ಹೇಳಿ ನಾನು ಮಾಡಿಸ್ದೆ. ಎಣಿಯೋದಕ್ಕೇ ಒಂದು 20 ಗ್ರಾಮ್ ಬೇಕಾಗುತ್ತೆ ಅಂತ ಹೇಳಿದ್ರು. ಅಲ್ಲಿಗೆ ನಾನು 20 ಗ್ರಾಮನ್ನು ಉಳಿಸಿ ಮುತ್ತಿನ ಸರವನ್ನು ಮಾಡಿಸ್ಕೊಂಡಿದ್ದೀನಿ. ತುಂಬ ಗ್ರ್ಯಾಂಡಾಗಿ, ತುಂಬ ಚೆನ್ನಾಗಿ, ಸಖತ್ತಾಗಿ ಕಾಣುತ್ತೆ. ಸೊ ಈ ಐಡಿಯಾ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ನಾನು ಹಿಂದೆ ಥ್ರೆಡ್ಡನ್ನು ಹಾಕ್ಸಿರೋದ್ರಿಂದ ಸೊ ಇದನ್ನು 3/4 ಬೇಕಾದರೂ ಮಾಡ್ಕೋಬೋದು, ಹಾಗೆ ಲೆಂತ್ ಬೇಕಾದರೂ ಮಾಡ್ಕೊಬೋದು. ಸೊ ಉದ್ದ ತುಂಡ ಹೇಗೆ ಬೇಕಾದರೂ ಮಾಡ್ಕೊಬೋದು. ಆಲ್ಮೋಸ್ಟ್ ನಾನು ಎಲ್ಲ ಒಂದು ಸರಗಳಿಗೂ ಬ್ಯಾಕ್ ಚೈನ್ ಹಾಕ್ಸಲ್ಲ, ನಾನು ಥ್ರೆಡ್ಡನ್ನೇ ಹಾಕ್ಸೋ ಅಂಥದ್ದು. ಸೊ ಬ್ಯಾಕ್ ಚೈನ್ ಹಾಕ್ಸಿದ್ರೆ ಅದು ಒಂದು 4 ಗ್ರಾಮ್ ಬೇಕಾಗುತ್ತೆ ಬ್ಯಾಕ್ ಚೈನ್ಗೆ ಅಂತಲೇ. ಸೊ ಆ 4 ಗ್ರಾಮ್ ಉಳಿಸ್ದಂಗೆ ಆಗುತ್ತೆ. ಜೊತೆಗೆ ಬಂದು ಬ್ಯಾಕ್ ಚೈನ್ ನನಗೆ ಅಷ್ಟು ಸೇಫ್ಟಿ ಅಂತ ಅನಿಸಲ್ಲ, ಯಾವಾಗ್ಲೂ ಹುಕ್ಕಿರುತ್ತಲ್ಲ, ಹಾಗಾಗಿ ಥ್ರೆಡ್ ಆದರೆ ಸೇಫ್ಟಿ ಅಂತ ನನ್ನ ಪರ್ಸ್ನಲ್ ಒಪಿನಿಯನ್ ಇದು. ಸೊ ಅದರಿಂದ ನಾನು ಆಲ್ಮೋಸ್ಟ್ ಎಲ್ಲ ಸರಗಳಿಗೂ ಥ್ರೆಡ್ಡನ್ನು ಹಾಕಿಸ್ತೀನಿ. ಯಾಕೆಂದರೆ ಹಿಂದೆ ದಾರ ಇದ್ದರೆ ಅದು ಹೆವಿ ವೆಯ್ಟ್ ಕೂಡ ತಡೆಯುತ್ತೆ ಮತ್ತು ಸೇಫ್ ಆಗಿರುತ್ತೆ. ಅದು ನಮಗೆ ಫೀಲ್ ಆಗ್ತಾ ಇರುತ್ತೆ ನಮ್ಮ ಕತ್ತಲ್ಲಿದೆ ಅನ್ನೋದನ್ನು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.